ಮೊನ್ನೆ ಸೆಲೆಬ್ರಿಟಿ ಶೋ ಒಂದಾಯಿತು ಶೋ ಆದಮೇಲೆ ರಿಯಾಕ್ಷನ್ಸ್ ಏನು ಬರುತ್ತೆ ಅಂತ ನಾವೆಲ್ಲರೂ ಕಾಯ್ತಾಯಿರ್ತೀವಿ ಮೊಬೈಲಲ್ಲಿ ಗೆಳೆಯರೊಬ್ಬರು ಮೆಸೇಜ್ ಕಳಿಸಿದ್ರು ಭಯಕ್ಕೊಂದು ಹೊಸ ಹೆಸರು ಭೈರಾದೇವಿ ಅಂತ ವಾವ್ ಬರಲ್ಲ ಕಣೋ ಶುಕ್ರವಾರ ಪೇಪರ್ಗೆ ಒಳ್ಳೆ ಆಗುತ್ತೆ ಅಂತ ನಾನು ಮೆಸೇಜ್ ಕಳಿಸ್ದೆ ಇಲ್ಲಪ್ಪ ನಿಜವಾಗ್ಲೂ ನಿಮ್ಮ ಹೀರೋಯನ್ನ ಕಾಳಿ ರೂಪದಲ್ಲಿ ನೋಡಿಬಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ ಲೈಟ್ ಆನ್ ಮಾಡಿಟ್ಕೊಂಡೆ ಮಲ್ಕೊಂಡೆ ನಾನು ಅಂತ ಹೇಳಿದ್ರು ಸೊ ಎಲ್ಲೋ ಒಂದು ಕಡೆ ನಾವು ಹೊರಟಿದ್ದು ಸಾರ್ಥಕ ಆಗಿದೆ ಅನಿಸುತ್ತೆ ಮೊನ್ನೆ ಸೆಲೆಬ್ರಿಟಿ ಶೋ ಅಲ್ಲಿ ಸಿಕ್ಕಿದಂಥ ರಿಯಾಕ್ಷನ್ ನೋಡಿದಾಗ ಈ ಬೇಸ ಈ ಚಿತ್ರಕ್ಕೆ ಒಂದು ಹಾರರ್ ಭಯ ಇನ್ನೊಂದು ಕಡೆ ಫ್ಯಾಮಿಲಿ ಇದು ಬಹಳ ಮುಖ್ಯ ಆಗುತ್ತೆ ನನಗೆ ಇಂಟ್ರೆಸ್ಟ್ ಬಂದಿದ್ದೆ ಎರಡನೇ ವಿಷಯ ನಾನು ಆ ಟೈಮಲ್ಲಿ ಉತ್ತಮ ಮೊಬೈಲನ್ನು ಡೈರೆಕ್ಟ್ ಮಾಡಿ ವಾಪಸ್ ಬಂದಿದ್ದೆ ಇಲ್ಲಿ ಇಲ್ಲಿ ಎರಡು ಚಿತ್ರಗಳು ಡೈರೆಕ್ಷನ್ ಒಪ್ಕೊಂಡಿದ್ದೀನಿ ತಮಿಳಲ್ಲಿ ಒಂದು ಚಿತ್ರ ಡೈರೆಕ್ಷನ್ ಒಪ್ಕೊಂಡಿದ್ದೀನಿ ಆ ಟೈಮಲ್ಲಿ ಶ್ರೀಜಯ್ ಫೋನ್ ಮಾಡಿ ಸರ್ ಒಂದು ರೋಲ್ ನೀವು ಮಾಡಬೇಕು ಅಂದರು ನಾನು ಹೇಳ್ತೀನಿ ಸರ್ ಈಗ ಆಗಲ್ಲ ಸರ್ ತುಂಬ ಕ್ಯಾಲೆಂಡರ್ ಟೈಟ್ ಇದೆ ನನಗೆ ನೋ ಹೇಳಕ್ಕೆ ಇಷ್ಟ ಅಲ್ಲ ಈಗಲೇ ಹೇಳಿಬಿಡ್ತೀನಿ ಬೇಡ ಅಂತ ಅವ್ರು ಹೇಳ್ತಾರೆ ಇಲ್ಲ ಸರ್ ನೀವು ಮಾಡಿದರೆ ನಾವು ಫಿಲಮೇ ಮಾಡಲ್ಲ ಅಂತ ಡಿಸೈಡ್ ಮಾಡಿದ್ದೀವಿ ನೀವು ಮಾಡಲೇಬೇಕು ಅಂತ ಸರಿ ಬನ್ನಿ ಕೇಳ್ತೀನಿ ಬಟ್ ನನ್ನ ಪ್ರೆಷರ್ ಇದೆ ಕ್ಯಾಲೆಂಡರಲ್ಲಿ ಅಂತ ಕತೆ ಕೇಳಿದ ತಕ್ಷಣ ರೀ ಇಮ್ಮಿಡೇ ಒಪ್ಕೊಂಡೆ ಅದಕ್ಕೆ ಕಾರಣ ಎರಡು ಒಂದು ಈ ಜಾನರ್ ಇದೆಯಲ್ಲ ಹಾರರ್ ಆಪ್ತ ಮಿತ್ರ ನಾನು ಕ ಲಾಸ್ಟ್ ಮಾಡಿದ್ದು ಇಪ್ಪತ್ತು ವರ್ಷಗಳು ಆ ಜಾನರೇ ನಾನು ಮುಟ್ಟಿಲ್ಲ ಹಾಗಾಗಿ ಒಂದು ಹೊಸ ಫಿಲ್ಮ್ ಆಗುತ್ತೆ ಆ ಟೈಪಲ್ಲಿ ಅಂತ ಆಮೇಲೆ ನನಗೆ ಅವ್ರು ಹೇಳಿದಂಥ ಪಾತ್ರ ಅದಕ್ಕೂ ಹಿಂದೆ ಒಂದು ಹತ್ತು ವರ್ಷದ ಹಿಂದೆ ಆ ಥರ ಒಂದು ರೋಲ್ ನಾನು ಮಾಡಿರ್ಬೋದು ಆ ಥರ ರೋಲ್ನ ಇತ್ತೀಚಿಗೆ ಮಾಡೇ ಇಲ್ಲ ಹಾಗಾಗಿ ಎರಡೂ ನನಗೆ ಭಾಳ ಇಷ್ಟ ಆಯಿತು ಒಪ್ಕೊಂಡೆ ಮೋರ್ ದೆನ್ ಎನಿಥಿಂಗ್ ಎಲ್ಸ್ ಮೂರನೇ ವಿಷಯ ಇದೆಯಲ್ಲ ಸರ್ ನಮ್ಗೆ ಗೊತ್ತಿರುವಂಥ ಒಂದು ಪ್ರಪಂಚ ಇದೆ ನಾವು ನಮ್ಮ ಹೆಂಡತಿ ನಮ್ಮ ಮಗು ಹ್ಯಾಪಿಯಾಗಿರ್ತೀವಿ ಆ ಥರ ಕಥೆಯಲ್ಲಿ ಒಂದು ಭಾಗ ಇದೆ ಇನ್ನೊಂದು ನಮ್ಗೆ ಗೊತ್ತಿಲ್ಲದೆ ಇರೋ ಒಂದು ಪ್ರಪಂಚ ಇದೆ ಈ ಅಗೋರಿಗಳು ನನಗೆ ಗೊತ್ತೇ ಇಲ್ಲ ಅದೇನು ಅಂತ ಅದನ್ನು ಶ್ರೀಜಯ್ ಎಕ್ಸ್ಪ್ಲೈನ್ ಮಾಡ್ತಿದ್ದ ರೀತಿ ಅವರಿಗೆ ನೋಡಿದ್ರಲ್ಲ ನೀವು ಅವ್ರ ಮಂತ್ರಗಳನ್ನೆಲ್ಲ ಹೇಳಿದ್ದು ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತು ಆ ಕ್ಷೇತ್ರಗಳ ಬಗ್ಗೆ ಧರ್ಮಸ್ಥಳಗಳ ಬಗ್ಗೆ ದೇವಿಗಳ ಬಗ್ಗೆ ಅವ್ರಿಗೆ ಎಷ್ಟು ಜ್ಞಾನ ಇದೆ ಅಂದರೆ ಇಂಥವ್ರ ವರ್ಕ್ ಮಾಡಬೇಕು ಅನ್ನಿಸ್ತು ನನಗೆ ಆ ಕಾರಣಕ್ಕಾಗಿ ಒಪ್ಕೊಂಡೆ ಕೊನೆಗೆ ಮೊನ್ನೆ ಸಿನಿಮಾ ನೋಡಿದಾಗ ಐ ಫೀಲ್ ಬಹಳ ನೀಟಾಗಿ ಒಂದು ಫಿಲಮ್ ಹಾರರ್ ಫ್ಯಾಮಿಲಿ ಸ್ಟೋರಿಯನ್ನು ಶ್ರೀಜಯ್ ಹೇಳಿದ್ದಾರೆ ಅಂತ ಈಗ ಅನೂ ಹೇಳಿದ್ರಲ್ಲ ಕಣ್ಣು ಮುಚ್ಕೊಂಡು ನೋಡ್ತಾರೆ ಅಂತ ಅದು ಬ್ಯೂಟಿ ಒಂದು ದೆವ್ವದ ಫಿಲಮು ದೆವ್ವದ ಕತೆ ಅದನ್ನೊಂದು ನಮಗೊಂದು ಮಜಾ ಸಿಗುತ್ತೆ ಅದು ನಮಗಾಗಬಾರ್ದು ಅಷ್ಟೇ ಬೇರೆ ಯಾರಿಗಾದರೂ ಓಕೆ ಅದು ಆ ಥರ ಇದು ಈ ಥರ ಈ ಫಿಲ್ಮಲ್ಲಿ ನನಗೆ ಆ ಕಾಟ ಆಗುತ್ತೆ ಒಂದು ಸಮಸ್ಯೆ ಶುರುವಾಗುತ್ತೆ ಬೈರಾದೇವಿ ಹತ್ರ ಮೊರೆ ಹೋಗ್ತೀನಿ ಬೈರಾದೇವಿ ಬಂದು ಏನು ಮಾಡ್ತಾರೆ ಅನ್ನೋದೇ ಚಿತ್ರ ಐ ಆಮ್ ಶೋರ್ ಯು ಲೈಕ್ ಇಟ್ ಆ್ಯಂಡ್ ಇವರು ನೀವು ಅಯ್ಯ ಈ ಸಾಂಗ್ ನೋಡಿದ್ರಲ್ಲ ಇಡೀ ಚಿತ್ರರಂಗದ ಇತಿಹಾಸದಲ್ಲಿ ನೂರು ವರ್ಷದಲ್ಲಿ ಹೀರೋಯಿನ್ ನಿಮ್ಮನ್ನು ಆಕರ್ಷಿಸೋದು ಹೇಗೆ ಕಣ್ಣಲ್ಲಿ ಅದೇನೋ ಕೆಳಗೆ ನೋಡೋದು ನಾಚಿಕೊಳ್ಳೋದು ಕಣ್ಣನ್ನು ಸನ್ನೇಹೆ ಮಾಡೋದು ಇಡೀ ಸಾಂಗಲ್ಲ ಇಡೀ ಕಾಳಿ ರೋಲಲ್ಲಿ ಕಣ್ಣು ಮುಟಗ್ಸೇ ಇಲ್ಲ ಅವರು ಅಲ್ವಾ ನಾನು ಯಾವ ಹೀರೋಯ್ನ ಈ ನೋಡಿಲ್ಲ ಕಣ್ಣು ಬ್ಲಿಂಕ್ ಮಾಡೋದೇ ಇಲ್ಲ ಅವರು ಇಡೀ ಆ ರೋಲ್ ಇಲ್ಲಿ ಫುಲ್ಲು ಅಂಥ ಪವರ್ಫುಲ್ ರೋಲ್ ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಆ ನಿರ್ಮಾಪಕಿಗೆ ಫಿಸಿಕಲಿ ಸ್ಟ್ರೈನಿಂಗ್ ಈ ರೋಲು ಫೈನಾನ್ಷಿಯಲಿ ಸ್ಟ್ರೈನಿಂಗ್ ಅವರ ನಿರ್ಮಾಪಕಿಯನ್ನು ಆ ರೋಲು ಎರಡೂ ಅದ್ಭುತವಾಗಿ ಮಾಡಿದ್ರಿ ಥ್ಯಾಂಕ್ ಯು ಫಾರ್ ದ ರಾಧಿಕಾ ಇವ್ರ ಮನೆಯಲ್ಲೇ ನಾವು ಶೂಟ್ ಮಾಡಿದ್ದು ಆ ಎಲ್ಲ ಎಷ್ಟು ಸೌಮ್ಯವಾಗಿರ್ತಾರೆ ಇವರು ಅಂದರೆ ಅವ್ರನ್ನ ಕಾಳಿ ರೂಪಲ್ಲಿ ನೋಡೋಕ್ಕೆ ಆ ಮೇಕಪ್ಪಲ್ಲಿ ನೋಡೋಕ್ಕೆ ಭಾಳ ಖುಷಿಯಾಗೋದು ಫ್ಯಾಬ್ಯುಲಸ್ ಪರ್ಫಾರ್ಮೆನ್ಸ್ ಅನು ಬಂದು ಹೆಣ್ಮಕ್ಳಿಗೆ ಭಾಳ ಇಷ್ಟ ಆಗುವಂಥ ಪಾತ್ರ ಅದು ಅಂದರೆ ಗಂಡ ಮೇಲೆ ಈ ಮೊಬೈಲಲ್ಲಿ ಯಾರ್ಯಾರು ಗಂಡನ ಮೆಸೇಜ್ ಕಳ್ಸಿದ್ದಾರೆ ಅಂತ ನೋಡ್ತಿರಲ್ಲ ಆ ಪಾತ್ರ ಮಾಡಿದ್ದಾರೆ ಅವರು ಹಾಗಾಗಿ ಹೆಣ್ಮಕ್ಳು ಭಾಳ ಇಷ್ಟ ಆಗುತ್ತೆ ಅವ್ರ ರೋಲು ನಾನು ಮಲ್ಕೊಡ್ತೀರ ಮೊಬೈಲಲ್ಲಿ ಯಾರ್ಯಾರು ಮೆಸೇಜ್ ಕಳ್ಸಿದಾರೆ ನನಗೆ ಅಂತ ನೋಡುವಂಥ ಕ್ಯಾರೆಕ್ಟರ್ ಮಾಡಿದ್ದಾರೆ ಪರ್ಸಸ್ ಭಾಳ ಇಂಟ್ರೆಸ್ಟಿಂಗ್ ರೋಲ್ ಅದು ಆ್ಯಂಡ್ ಈ ಥರ ಫಿಲಮ್ಸಲ್ಲಿ ಸೂಪರ್ ನ್ಯಾಚುರಲ್ ಫಿಲಮ್ಸ್ ಹಾರರ್ ಫಿಲ್ಮ್ಸಲ್ಲಿ ನೀವು ನೋಡಿದ್ರಲ್ಲ ಆಪ್ತ ಮಿತ್ರ ಅಲ್ಲಿ ಆ ದ್ವಾರ್ಕೇಶ್ ಅವ್ರ ಕ್ಯಾರೆಕ್ಟರ್ ಬಂತು ನೋಡಿ ಏನು ಮಜಾ ಸಿಕ್ತೋ ಅದರಿಂದ ಆ ಥರ ಒಂದು ರೋಲು ರಘು ಅವ್ರಿಗಿದೆ ಎಂಥ ರಿಲೀಫ್ ಸಿಗುತ್ತೆ ಅಂದರೆ ರಘು ಅವ್ರು ಬಂದಾಗಲ್ಲ ಬಹಳ ಫಸ್ಟ್ ನನಗೆ ಹೈಸ್ಕೂಲಿಂದ ನಾವಿಬ್ಬರು ನಮ್ಮ ನಾ ಇಬ್ಬರು ಜೊತೆಗೆಲ್ಲಿದ್ದೀವಿ ಹೈಸ್ಕೂಲಲ್ಲಿ ಡ್ರಾಮಾಗಳೆಲ್ಲ ಮಾಡಿದ್ದೀವಿ ಈಗ ಇಷ್ಟು ದೊಡ್ಡ ನಟ ಆಗಿದ್ದಾರೆ ರಘು ಅವರು ಅದ್ಭುತವಾದ ರೋಲ್ ಮಾಡಿದ್ದಾರೆ ರವಿ ಅಫ್ಕೋರ್ಸ್ ರವಿ ನನ್ನ ಹಂಡ್ರೆಡ್ಗೆಲ್ಲ ಅವರು ಆ್ಯಕ್ಷನ್ ಡೈರೆಕ್ಷನ್ ಮಾಡ್ತಾರೆ ಇವರು ಆ್ಯಕ್ಷನ್ ಡೈರೆಕ್ಷನ್ ಮಾಡೋದು ನೋಡ್ಬೇಕು ನೀವು ಬರ್ತಾರೆ ಸೆಟ್ಟಿಗೆ ಇಲ್ಲೊಂದು ಶಾರ್ಟ್ ಆಗಿದ ತಕ್ಷಣ ಇಮಿಡಿಯಾಗಿ ಎಡಿಟ್ ಮಾಡಿ ಎಷ್ಟು ನಿಮಿಷ ಬೇಕು ಸರ್ ನಿಮಗೆ ಮೂರುವರೆ ನಿಮಿಷ ನಾಲ್ಕು ನಿಮಿಷನ ಸರ್ ನಾಲ್ಕು ನಿಮಿಷನ ಸರ್ ಎಷ್ಟು ಸರ್ ಕರೆಕ್ಟಾಗಿ ನೀವು ಹೇಳಬೇಕು ನನಗೆ ಮೂರು ನಿಮಿಷ ಬೇಕು ಸರ್ ಎರಡೂವರೆ ನಿಮಿಷ ಬೇಕು ಅಂತ ಕರೆಕ್ಟಾಗಿ ಎಷ್ಟು ನಿಮಗೆ ಲೆಂತ್ ಬೇಕೋ ಆ ಲೆಂತ್ಗೆ ಶೂಟ್ ಮಾಡಿ ಅದನ್ನ ಅಲ್ಲೇ ಎಡಿಟ್ ಮಾಡಿ ಕೈಯಲ್ಲಿ ಕೊಬ್ಬಿಡೋಗ್ಬಿಡ್ತಾರೆ ಅಂಥ ಆ್ಯಕ್ಷನ್ ಡೈರೆಕ್ಟರ್ ರವಿ ಥ್ಯಾಂಕ್ ಯು ರವಿ ಭಾಳ ಚೆನ್ನಾಗಿ ಮಾಡಿದಿರಿ ಟು ಮೈ ಪ್ರೊಡ್ಯೂಸರ್ಸ್ ರವಿ ಆ್ಯಂಡ್ ಯಾದವ್ ಫಸ್ಟ್ ಡೇ ಬಂದಾಗ ಏನೇನು ನನಗೆ ನನ್ನ ಕೆಲವು ಕಂಡೀಷನ್ಸ್ ಎಲ್ಲ ಇತ್ತು ಈ ರೋಲ್ ಮಾಡೋಕ್ಕೆ ಆ ಕಂಡೀಷನ್ಸ್ ಮಾತ್ರ ಅಲ್ಲ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟಾಗಿ ನಡ್ಕೊಂಡಿದ್ದೀರಾ ಆಸ್ ಅ ಪ್ರೊಡ್ಯೂಸರ್ ಥ್ಯಾಂಕ್ ಯು ರವಿ ಥ್ಯಾಂಕ್ ಯು ಯಾದವ್ ಮತ್ತು ಮೂರನೇ ತಾರೀಕು ರಿಲೀಸ್ ಆಗುತ್ತೆ ಎಕ್ಸ್ಪೆಕ್ಟ್ ದಿ ಅನ್ಎಕ್ಸ್ಪೆಕ್ಟೆಡ್ ಅದು ಮಾತ್ರ ಹೇಳಬೇಳೆ ಏನು ನಿರೀಕ್ಷೆ ಮಾಡ್ತೀರೋ ಅದರ ಆಚೆಗೆ ಏನಾದ್ರು ನಡಿಬೋದು ಆ ಚಿತ್ರದಲ್ಲಿ ಅದಕ್ಕೆ ತಯಾರಾಗಿರಿ ಥ್ಯಾಂಕ್ ಯು ನಾನು ಅದನ್ನು ಮೊನ್ನೆ ಕೂಡ ಹೇಳಿದೆ ಅಂದರೆ ಪೊಲೀಸ್ ಆಫೀಸರ್ ಅಂದರೆ ಅವನು ಭಾಳ ಟಫ್ ಪೊಲೀಸ್ ಆಫೀಸರು ಯಾವ ರೌಡಿ ಯಾವ ಡಾನ್ ಬೇಕಾದ್ರೆ ಒಳಗೆ ಹಾಕ್ಬಿಡ್ತಾನೆ ಆದರೆ ಇವನು ಇಲ್ಲಿ ಸಿಕ್ಕಿರುವಂಥ ವೈರಿ ಈ ರಾಜ್ಯದವರಲ್ಲ ಈ ದೇಶದವರಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಒಂದು ವೈರಿ ಬಂದು ಏನು ಮಾಡ್ತಾರೆ ಪೊಲೀಸ್ ಆಫೀಸರು ನಿಮ್ಮ ಪವರು ಅಧಿಕಾರ ಏನೂ ಹೆಲ್ಪ್ ಆಗೋಲ್ಲ ಆ ಥರ ಒಂದು ದುಷ್ಟಶಕ್ತಿ ನನ್ನ ಜೀವನದಲ್ಲಿ ಬರುತ್ತೆ ಅಲ್ಲಿಂದ ಹೇಗೆ ಪಾರಾಗ್ತಾನೆ ಅನ್ನೋದೇ ಚಿತ್ರ ಬೈರಾದೇವಿ ಬರ್ತಾರೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಏನಾಗುತ್ತೆ ಅನ್ನೋದು ನಿಮಗೆ ನಲವತ್ತೆಂಟು ಗಂಟೆಗಳಲ್ಲಿ ನಿಮ್ಮ ಕಣ್ಣು ಮುಂದೆ ಇದರಲ್ಲಿ ಬಹಳ ಬ್ಯೂಟಿಫುಲ್ ಪಾಯಿಂಟ್ ಅದು ಹೇಳ್ಬಿಡ್ಬೋದು ಅಂದರೆ ಈ ಫಿಲಮ್ ಎಂಡ್ ಆಗೋದು ಲಾಸ್ಟ್ ಫ್ರೇಮಲ್ಲಿ ನೀವು ಹೇಳುವಂಥ ಹಲವು ಪ್ರಶ್ನೆಗಳಿಗೆ ಉತ್ತರ ಲಾಸ್ಟ್ ಫ್ರೇಮಲ್ಲಿದೆ ಇದೆ ನಿನ್ನೆ ಪ್ರಿವ್ಯೂ ನೋಡಿದವರು ಕೂಡ ಅದನ್ನೇ ಕೇಳಿದ್ರು ನನಗೆ ಹಲವು ಪ್ರಶ್ನೆಗಳು ಕೇಳಿದ್ದಾರೆ ಅದೆಲ್ಲದಕ್ಕೂ ಉತ್ತರ ಆ ಲಾಸ್ಟ್ ಪ್ರೇಮ್ ಅಲ್ಲಿ ಆ ಲಾಸ್ಟ್ ಪ್ರೇಮ್ ಏನು ಅಂತ ಶ್ರೀಜಯ್ ಹೇಳ್ತಾರೆ